ರಾಜು, ರಾಜು ಅವರೇ, ರಾಜು ಅವರೇ.
ಹೇಳಿ ಏನು, ಯಾಕಂಗೆ ಹೋಗ್ತಾ ಇದ್ದೀರಿ?
ಹ್ಮ್ ಅಲ್ಲ, ಯಾಕೋ ಚೌರ್ಗೆಗೆ ನೀರು ಒತ್ತಕ್ಕಾಗ್ಲಿಲ್ಲ, ಒತ್ತು ಕೊಟ್ಟಿರೇನೋ ಅಂತ ಕರೆದೆ.
ಏ, ಜನಗಳೆಲ್ಲ ನೋಡ್ತಾರೆ, ನೀವು ಹಿಂಗೆ ಕರೆದು ಮಾತಾಡ್ಸೋರೆ ತಪ್ಪು ತಿಳ್ಕೊಳಕ್ಕಿಲ್ವಾ?
ಹ್ಮ್ ಭಯನಾ? ಭಯ ಆದರೆ ಇವತ್ತಿನ ಕಾಲದಲ್ಲಿ ಬದುಕಕ್ಕಾಯ್ಕಿಲ್ಲ. ಸರಿ ಆಯಿತು, ನೀವು ಭಯ ಆದ್ರೆ ಹೋಗಿ. ಅಷ್ಟು ದಕ್ಸತ್ತಿಲ್ವಾ? ನೀವ್ಯಾವ ಗಂಡಸು ಅಂದ ನಿಮ್ಮನ್ನ?
ಏ, ನೋಡಿ, ನನ್ನ ದಕ್ಷತನ ಬಗ್ಗೆ ಮಾತಾಡ್ಬಿಡಿ ನೀವು.
ಮತ್ತೆ ಒಂಚೂರಿಗೆ ನೀರು ಹೊತ್ತು ಕೊಡಕ್ಕಾಯ್ಕಿಲ್ವಾ?
ಆಯ್ತಾಯ್ತು, ಓದ್ಕೊಡ್ತೀನಿ.
ನೀರು ಸಾರು ಮಾಡಿದೆ, ಬಂದಿದ್ರ ಆಗೋದು ಮನೆಗೆ ಬಂದಿರಾ?
ನನ್ನ ಮೀನು ಸರ್ ಊಟ ಮಾಡೋಕ್ಕಿಲ್ಲ, ನಾನು ಬರೋಕಿಲ್ಲ.
ಓಹೋ, ಭಯ ಏನೋ ನಮ್ಮ ಮನೆಗೆ ಬರೋಕ್ಕೆ?
ನಾನೇ ಭಯ ಪಡೋಣ, ಇದೊಳೆ ಸರ್ ಐತಪ್ಪ ನಿಮ್ದೊಳೆಯ, ಭಯ ಪಡೆಯೋ ಮಾತೇ ಇಲ್ಲ.
ಓಹೋ ಹೋ ಹೋ, ಮತ್ತೆ ದಕ್ಷತಾಗಿರೋರು ಇದ್ರೆ ಬರ್ಬೇಕಪ್ಪ ಮನೆಗೆ, ಬಂದು ತೋರಿಸ್ಬೇಕು, ಇಲ್ಲೆಲ್ಲ ಹರ್ಕೊಳ್ಳೋದು.
ಜಾಸ್ತಿ ಆಯಿತು ನಿಮ್ಮದು.
ನಿಮ್ಮ ನೀವು ತಾವು ಅಂದರೇನು, ನನ್ನ ಹೆಸರು ಮಹಾದೇವಿ ಅಂತ ಕರೆಯಕ್ಕಾಯ್ಕಿಲ್ವಾ?
ಮದುವೆ ಆಗಿದ್ದದಾ?
ಹ್ಞೂ, ಮದುವೆಯಾಗೆ ಬಂದಿರೋದು. ನನ್ನ ಗಂಡ ಸರಿ ಇಲ್ಲ, ಕುಡುಕ್ ಮುಡೇದು. ಆಲೆ ಹೋಗಿ ವರ್ಷ ಆಯ್ತು, ಅದು ಎಲ್ಲಿ ಹೋಗಿದ್ದಾನೋ ಯಾತಕ್ಕೆ ಹೋಗಿದ್ದಾನೋ ಒಂದು ಗೊತ್ತಿಲ್ಲ. ನನ್ನ ಕಷ್ಟವ ಯಾರು ಕೊಟ್ಟು ಹೇಳ್ಕೊಳ್ಳೋದು ನಾನು?
ಹಾಂ, ಇಲ್ವಾ ನಿನ್ನ ಗಂಡ ಬಂದರೆ?
ಎಲ್ಲಿ ಬಂದ ಮೂದೇವಿ ಬಂದರು ನನ್ನ ಹತ್ರಕ್ಕೂ ಸೇರ್ಸ್ಕೊಳಕ್ಕಿಲ್ಲ. ತೀರ್ಮಾನ ಮಾಡ್ಬಿಟ್ಟಿನಿ, ಡೈವರ್ಸ್ ಕೊಟ್ಬಿಡ್ತೀನಿ ನಾನು ಅವನಿಗೆ. ನಿಮ್ಮಂಥವ್ರು ಯಾರನ್ನಾರೇ ನೋಡ್ತೇವನಿ.
ಯಾಕೆ?
ಇರಲಿ, ನನ್ನ ಕಷ್ಟ ಸುಖ ಹಂಚ್ಕೊಳಕ್ಕೆ ಯಾರು ಬೇಡವಾ?
ಹ್ಞೂ, ಆಯಿತು ಬಿಡಿ, ನಮ್ಮ ಜೊತೆ ಹಂಚ್ಕೊಳ್ಳಿರೋಂಥದ್ದು ಏನು ಕಷ್ಟ ಸುಖ.
ಹ್ಞೂ, ನಿಮ್ಗಷ್ಟ ಹಾಕತ್ತಿಲ್ಲ ಬಿಡಿ, ನೋಡಿದ್ರೆ ಗೊತ್ತಾಯ್ತದೆ. ಒಂಚೂರಿಗೆ ನೀರು ಹೊತ್ತು ಕೊಡೋಕ್ಕೆ ಈ ಥರ ಎದುರ್ಕತಾ ಇದ್ದೀರಿ, ಇನ್ನು ನಮ್ಮ ಮನೆ ಗಂಟ ಬಂದಿರಾ?
ಆ ತಾಕದ್ ಗೀಕತ್ತನ್ ಸುದ್ದಿ ಮಾತಾಡ್ಬಿಡಿ, ನಾನು ಬಂದೇ ಬಿಡ್ತೀನಿ ಆಮೇಲೆ.
ಬರ್ತೀರಿ ಬರ್ತೀರಿ, ನೋಡ್ರೆ ಗೊತ್ತಾಯ್ಕಿಲ್ಲ ನೀವು ಎಷ್ಟು ಎದುರು ಪುಕ್ಲ ಅಂತ. ಅದು ಬೇರೆ ಇನ್ನೂ ಗೊತ್ತಾಗಬೇಕಾ?
ನನಗೇನು ಹೆದರಿಕೆ ಇಲ್ಲ ನನಗೆ. ಇನ್ನೊಂದ್ಸತಿ ಈ ಮಾತು ವಾಪಸ್ ತಗೊಳ್ಳಿ.
ವಾಪಸ್ ತಗೋಬೇಕು ಅಂದರೆ ಮಧ್ಯಾಹ್ನಕ್ಕೆ ನಾಟಿ ಕೋಳಿ ಕೂದಿ ಸಾರು ಮಾಡ್ತೀನಿ, ದಕ್ಷತಾಗಿರೋನಿದ್ರೆ ಮನೆಗೆ ಬಾ ನೋಡ್ತೀನಿ.
ಬರ್ತೀನಿ ಬರ್ತೀನಿ ಮಾಡು, ಹಾಗೆ ಬಿಸಿ ಬಿಸಿ ಹಿಟ್ಟು ಮಾಡು, ಬರ್ತೀನಿ. ನಿಮ್ಮ ಅವ್ವ ಇರಕ್ಕಿಲ್ವಾ?
ನೀನು ಬತ್ತೀಯ ಅಂದ್ರೆ ನಮ್ಮ ಅವ್ವನ ಕಳಿಸ್ತೀನಿ ಎಲ್ಗಾರಯ್ಯ, ಹೋಯ್ತದ ನಮ್ಮ ಅವ್ವ.
ಆಮೇಲೆ ನಿಮ್ಮ ಅವ್ವನ್ ಗೊತ್ತಾರೆ ಬೋದ್ರೆ.
ನಮ್ಮ ಅವ್ವ ಹಂಗೇನು ಬೈಯಕ್ಕಿಲ್ಲ, ನನ್ನ ಸಂತೋಷವೇ ನಮ್ಮ ಅವ್ವನ ಸಂತೋಷ. ನಮ್ಮವ್ವ ದೇವ್ರಂತೇಳು ಗೊತ್ತಾ, ನನ್ನ ಮಗಳು ಚೆನ್ನಾಗಿರ್ಲಿ ಅಂತ ಅಂತಾಳೆ ಹೊರ್ತು ನಿಜವಾಗ್ಲೂ ಹಂಗೆಲ್ಲ ಏನು ತಿಳ್ಕೊಳಕ್ಕೂ ಇಲ್ಲ, ಏನೂ ಇಲ್ಲ. ಅಲ್ಲ ಕಲ್ಲ, ಅಲ್ಲ ತೊಡಗಲ್ಲ.
ಅಜ್ಜಿ, ನೀನು ಯಾವಾಗ ಬಂದೆ?
ಈಗ ಬಂದೆ ಕಲ್ಲ. ಅಲ್ಲ, ಹೊಲ್ತಕ್ ಹೋಗ್ಬಿಟ್ಟು ಬರ್ತೀನಿ ಅಂತ ಬಂದ್ ಗುಲಾಮ ನೀನು. ಹೊಲ್ತಕ್ ಹೋಗ್ಬೇಕು, ಇಲ್ಯಾಕೆ ನೀರು ಒತ್ತುತ್ತಾ ಇದ್ದಿಲ್ಲ? ಹಾ, ಬೋರಲ್ಲಿ ಯಾಕೆ ನೀರು ಒತ್ತುತ್ತಾ ಕುಂತಿದೀಯ ನೀನು? ಅಯ್ಯೋ ಅಮ್ಮ, ನಾನು ಕಣಮ್ಮ ಮಾದೇವಿ, ಯಾವ ಮಾದೇವಿ ನಾರೇ ಅಲ್ಲಿ, ಭೂದೇವಿ ನಾರೇ ಅಲ್ಲಿ. ನೀನ್ ಯಾಕ ಅವನ ಕೈಲಿ ಗಂಡ್ಸರಿ ಗಂಡ್ಸ್ತಾವು ಬೋರ್ ಹೊತ್ತಸ್ಕೊಂಡ್ ನೀರ ಇಡ್ಕತ್ತೆ ಇದೆಯಲ್ಲ, ನಾಚ್ಕಾಯ್ಕಿಲ್ವಾ? ನಿನ್ ಕೈ ಮುರಿದೋಗಿದ್ದಾವ, ಕೈ ಸೇದೋಗಿದ್ದಾವ?
ಏ ಅಮ್ಮ, ಅವಳಿಗೆ ಬಂದೀಯ ನೀನು? ಏ ಸರಿ ಬಿಡು, ನೀನುವೇ ನೀರು ಕುಡಿಯೋಕೆ ಅನ್ಕ ಬಂದೆ. ಒಕ್ಕ ಕಷ್ಟ ಪಡ್ತಿತ್ತು ಬೋರ್ ಹೊತ್ತಕ್ಕೆ, ಅದಕ್ಕೆ ಒತ್ಕೊಡ್ತಾ ಇದ್ದೆ.
ಕೈ ಮುರಿದೋಗಿದಾವ, ಕೈ ಸೇದೋಗಿದಾವ, ಅವಳಿಗೆ ಒತ್ಕೊಳತ್ ಕಾಣ್ಲ. ಆಯ್ತು ಸುಮ್ನಿರಮ್ಮ, ಇದಕ್ಕಮ್ಮ ಹಿಂಗ್ ಬೋದಿ? ಅಮ್ಮ ಮನೆ ಕಡೆಗೆ ಬಾ ನೀನು. ಅಲ್ಲ ಕಣಮ್ಮ, ನಿನ್ನ ಆಸೆನೇ ಇಲ್ವಲ್ಲ ನಿನ್ಗೆ ನನ್ನ ಮೇಲೆ? ಅಲ್ಲ ಕಣವ್ವ, ಯಾಕವ್ವ ಯಾಕೆ ನಿನ್ ಮೇಲೆ ಆಸೆ ಮಾಡೋನೆ ನಾನು? ಆ ಎತ್ಕೊಚ್ಚ ಅವ್ರಿಗೆ ನೀರು ಕುಡ್ದ್ಬಿಟ್ಟು ಹೋದನಂತೆ, ಕುಡ್ದ್ಬಿಟ್ಟು ಹೋಲಿ. ಅಲ್ಲಕ್ಕಲ್ಲ, ಮನೇಲಿ ನೀರಿಲ್ವಾ ನಿನಗೆ ಕುಡಿಯೋಕೆ? ಇಲ್ಲೇ ಬೇಕಾ ನೀರು ಕುಡಿಯಕ್ಕೆ ನಿನಗೆ? ಗುಲಾಮ್ ನನ್ನ ಮಗನೇ, ಹೋಗು ಹೋಗು, ಉದ್ಧಾರ ಅದೀಯ ನೀನು. ಉದ್ಧಾರ ಆಗ ಬುದ್ಧಿ ಕಲ್ತಿದೀಯ, ಕಿತ್ತೋದ್ ನನ್ನ ಮಗನೇ ನೀನು. ಏನ್ಲ ಇದು ನಿನ್ನ ಅವತಾರ ನಿಂದು?
ಆ ನಿಂಗೆ ತಲೆಲ್ವಾ ನಿಂಗೆ? ನೀರು ಕುಡಿಯೋಕೆ ಬಂದೆ ಅಂದ್ರೆ ನೋಡಿ ಹೆಂಗೆ ಮಾತಾಡ್ತೀಯ ಅಂತ ಹಂಗೆ ಅನ್ಕೊಂಡು ಹೋಗಿ ಅಲ್ಲಿ ಹೇಳ್ಗಿಳ್ಬಿಟ್ಟಿಯ ನೀನು. ಆಮೇಲೆ ಹೇಳ್ಬಿಟ್ಟು ನನ್ನ ಎರ್ತಿಗೂ ನಂಗೂ ಜಗಳ ತಂದು ಹಾಕ್ಬಿಟ್ಟು ನೀನು.
ಕುಡ್ದ್ಬಿಟ್ಟು ಅಲ್ಲ ಬಿರ್ಬಿರ್ನೆ.
ಏ ಕುಡ್ದುಟ್ಟು ಹೋಯ್ತೀನಿ ಹೋಗು ನೀನು, ಅದೆಲ್ಲ ಹೋಯ್ತಾ ಇದೀಯ ನೀನು?
ಅಯ್ಯ ನನ್ನ ಮಗನಟ್ಟಿ ಅವನೇ ಬಾಡಿದ್ರೆ ಬರ್ಲು ಕಿತ್ತೋಗಂಗೆ ನನಗೆ ಹೇಳ್ತೀಯಲ್ಲ, ಗೊತ್ತಾಯ್ಕಿಲ್ವಾ ನಿನಗೆ? ಓಲ ಕುಡ್ದ್ಬಿಟ್ಟು.
ಏ, ಬಿಡು, ಅಲ್ಲಿ ಪಂಪ್ಸೆಟ್ ಕುಡಿತೀನಿ. ಏನು ನೆಮ್ಮದಿಯಾಗ ನೀರು ಕುಡಿಯೋಕೆ ಬಿಟ್ಟಿಯ ನೀನು?
ಅಲ್ಲಕ್ಕನೆ ಬೆಚ್ಚಲಿ ಮುಂಡೆ, ಜ್ಞಾನ ಇಲ್ವಣೆ ನಿನ್ಗೆ? ಯಾಕನೆ ಒಯ್ದು ನಂಗೆ ಯಾಕನೆ ಮಾತಾಡ್ಸಿಯ ನೀನು? ನಾಚ್ಕಾಯ್ಕಿಲ್ವಣೆ ನಿನ್ಗೆ? ಮಾನ ಮರುವದಿ ಇಲ್ವಾ? ಸರಿ ಗಂಡ್ಸ ನೀರು ಹೊತ್ತು ಅಂತ ಬಿಟ್ಟಿದೀಯಲ್ಲ, ಸರಿಯಾ ನೀನು ಬುದ್ಧಿ ಕಲ್ತಿರೋದು? ಎಲ್ಲೋದ ನಿನ್ ಗಂಡ ಪತ್ತೆನೇ ಇಲ್ವಲ್ಲ? ಏನ್ ಎಲ್ಗೋದಣೆ? ಎಲ್ಲೋದ್ರೆ ಯಾರು ಗೊತ್ತು? ನಮ್ಮ ಮನೆ ಸುದ್ದಿ ಕಟ್ಕೊಂಡು ನಿನ್ಗೇನಮ್ಮ, ನನ್ನ ಗಂಡ ಸುದ್ದಿ ಕಟ್ಕೊಂಡು ನಿನ್ಗೇನು? ಅದಕ್ಕೆ ನನ್ನ ಗಂಡ ಸುದ್ದಿ ಮಾತಾಡಿಯ ನೀನು? ಇದೊಳೆ ಸರಿ ಐತಪ್ಪ ನಿಂದೊಳೆಯ. ಅಲ್ಲ, ನಾನೇನು ಹೇಳಿದ್ ನಂಗೆ ನೀರ ಒತ್ಕೊಡ್ಬಾ ಅಂತ? ನೀರು ಕುಡಿಬೇಕು ಅಂತೂ ಅದಕ್ಕೆ ಹಣ ಇದೊಂದು ಚೋರ್ಗೆ ಒತ್ತಣ ಅಂತ ಅಂದ್ಬಿಟ್ಟು ಒತ್ತಿಸ್ದೆ. ನೀನಂತ ಬಚ್ಚಲಿ ಅಂತ ಗೊತ್ತು ಆಯ್ತಾ? ಅಂತವಳಾಗಿರೋದಕ್ಕೆ ಮುಂಡ ಮುಂಡ ಮಾನ ಮರುವದಿ ಕಳ್ದ್ಬಿಟ್ಟು ಬಂದೋಳು ನೀನು. ಎಣ್ಣೆನ್ ಕುಟ್ಟು ಬಂದಿದ್ದಿ, ಅವನ್ಗಾರ ನೀ ಎತ್ತಾಗಿರತ್ ಕಲಿ. ನಿನ್ನ ಮಾನ್ಗೆಟ್ ಬಾಯಿ ಮುಣ್ಣಾಕ ಅಂದರು. ಥೂ, ನಿನ್ ಬಾಳೊಂದು ಬಾಳ ಬಾಳ, ನಿನ್ ಬಾಳು ನಿನ್ ಬಾಳ ಬೆಂಕಿ ಇಕ್ಕ. ಓ ಅಲ್ಲ, ಸರಿ ಗಣಸ್ಕೊಟ್ಟು ನೀರು ಒತ್ತಿಸ್ಕೊತಾಳು ನೀರ. ಏನಂತ ಕಡೆ ನೋಡ್ದರು ಉಗಿಯಲ್ರ ಮಕ್ಕೆ. ಅಮ್ಮ, ಇನ್ನೊಂದ್ಸತಿ ನಾನು ಸುದ್ದಿ ಮಾತಾಡೋ ನಾನು ಸುಮ್ಕೆರಕಿಲ್ಲ ಕಣಮ್ಮ ನಿನ್ಗೆ. ಅದೇಕಮ್ಮ ನಾನು ಸುದ್ದಿ ಮಾತಾಡಿಯ ನೀನು? ಇದೊಳೆ ಸರಿ ಐತಿ, ನಿಮ್ಮ ಸುದ್ದಿ ಬಂದಿದ್ದಾವ, ನಿಮ್ಮ ಮಾತಿಗೆ ಬಂದಿದ್ದಾವ? ಏನ್ ನೀನೇನು ನಮ್ಮ ಮನೆ ಬಾಡಿಗೆ ಕಟ್ತಿದೀಯ? ಓ ಇದೊಳೆ ಸರಿ ಐತಿ ನಿಂದೊಳೆ ಕಣಮ್ಮ, ನಿಂದೊಳೆ ಒಳ್ಳೆ ತೀಡೆ ಜಗಳ ಆಡ್ತೀಯಲ್ಲ ನೀನು. ಏ ನೀನೇ ಸರಿ ಮಾತು ಕಲ್ತಿರಳು. ಹೋಗಮ್ಮಮ್ಮ, ಯಾರ್ಗೆಳಂಗೆ ಹೇಳಿಯ ನೀನು? ಈ ಆವಾಜುಗಳು ಗಿವಾಜುಗಳು ನಂತ ನಡೀಕಿಲ್ಲ ನಿನ್ಗೆ, ಹೇಳ್ತೇನೆ ಕೇಳ್ಕೊಬಿಡು. ಅಯ್ಯಯ್ಯಯ್ಯನೇ, ಓಣೆ ಓಣೆ ನಿನ್ನಂತರ ಕಂಡಿವ್ ನೀ ಕಣ. ಬಂದವಳೆ ಇಲ್ಲಿ ಹೆಂಗ್ ಬಂದವಳು ನೋಡು, ಅವತಾರ ಆಡಕ್ ಅವತಾರವ. ನಿನ್ನ ಅವತಾರಕ್ಕೆ ಬೆಂಕಿ ಇಕ್ಕಂದಾರು. ಏನ್ ಇವಳೆ ಸರಿ ಇವಳು, ನಿನ್ನ ಮಾನಕ್ಕೆ ಬೆಂಕಿ ಇಕ್ಕಂದಾರು. ಹೋಗು, ಬಾಯಿ ಮುಚ್ಕೊಂಡು ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು. ಅಲ್ಲ, ಯಾವ ಥರ ಆಡ್ತಾಳೆ ನೋಡು, ಯಾವ ಥರ ಆಡ್ತಾಳೆ ಅಂದ್ಬಿಟ್ಟು. ಏ ನೀನೇ ಸರಿ ಕಣಮಿ, ನೀನೇ ಸರಿ ನೀನು. ಅಲ್ಲ, ಆಡಕ್ ಬತ್ತಾಳೆ ಇಲ್ಲ ಅವತಾರವ. ಇನ್ನೊಂದ್ಸತಿ ನನ್ನ ಮೊಮ್ಮಗನ್ ಕೊಟ್ಟು ಮಾತಾಡೋದೇನಾರು ಕಂಡ್ರೆ ನಿನಗೆ ಸರಿಯಾಗಿ ಗಾಳಿ ಬಿಡ್ಸ್ಬಿಡ್ತೀನಿ ಗುರ್ಸಟಿ. ನ್ಯಾಯವಾಗಿ ಬುದ್ಧಿ ಕಲಿ ನೀನು. ನೀನು ಹೋಗಿ ತೆಗಿಸ್ ಬೆಂಕಿ ಕಂದರು. ಅಯ್ಯಯ್ಯಯ್ಯ, ನಿನ್ನ ಮೊಮ್ಮಗನ್ ಕುಟ್ಟೆ ನಾನು ಬಂದಿದ್ದಿಲ್ಲ ಕತ್ ಹೋಗು. ಅವನೇ ಕತ್ ಬಂದಿದ್ದು ಒತ್ತಕ್ಕೆ ಹೋಗ. ಅವನ್ನ ಹೇಳೋಗು ನೀನು, ನನಗೇನು ಹೇಳಿ ನೀನು? ಬಂದವಳೆ ಇಲ್ಲಿ ಹೇಳಕ್ಕೆ ಇಳಿಸ್ಬಿಡ್ತೀನಿ ಸರಿಯಾಗಿ ಮರುವಾದಿ. ನೀನು ಒಬ್ಬಳಿಗೆ ಅಮ್ಮ ಮಾತಾಡಕ್ ಬರೋದು, ಜನಗಳೆಲ್ಲ ನೋಡ್ಕೊಂಡು ಹೋಗಂಗೆ ಮಾತಾಡ್ತೀಯಲ್ಲಮ್ಮ ನೀನು. ಏನು ಹೇಳ್ತಾ ಇದೀನಿ ನೀನು? ಓ ಓಣೆ ಬಾಯಿ ಮುಚ್ಕೊಂಡು ಯಾರು ಮಕ್ಕುಗ್ದರ್ ಕ್ಯಾಕರ್ಸಿ. ಅಲ್ಲ, ನಿಮ್ಮಂಥವ್ರು ಊರಲ್ಲಿ ಒಬ್ಬೊಬ್ರು ಇದ್ಬಿಟ್ರೆ ಊರು ಉದ್ಧಾರ ಆಯ್ತದೆ. ಸರಿ ಗಂಡ್ಸ ಅದು ಹೆಂಗೆ ನೀರು ಹೊತ್ತು ಅಂದೆ ನೀನು? ಹಾಂ, ಓ ನೋಡಿದ್ಲು ಏನೋ ಒಳಕ ಬಿಡೋದ ಅಂದ್ಬಿಟ್ಟು ಅಲ್ವಣೆ. ನ್ಯಾಯವಾಗಿ ಮಾತಾಡಿ. ಯಾರಿಗೆ ಹೇಳ್ತಾ ಇದ್ದೀನಿ ನೀನು? ಯಾರಿಗೆ ಹೇಳ್ತಾ ಇದ್ದಿ? ಅಲ್ಲಿ ಉದುರಿಸ್ಬಿಡ್ತೀನಿ. ಆ ನನಗೆ ಅಲ್ಲಿ ಉದುರಿಸ್ತೀನಿ ನೀನು? ಮತ್ತೆ ಹೋಗು ನೀನು, ಜಾಸ್ತಿ ಮಾತ್ಕಿತಾ ಬೇಡ ನೀನು. ಮುಂಡೆ ಇವತ್ತೇನು ಸಿಕ್ಕಾಕೋ ಯಾವ ತಾರೆ, ಆಗ ನಿನಗೆ ಬರ್ಲು ಕಿತ್ತೋಗಂಗೆ ಹೊಡಿತೀನಿ. ಬಂದವಳ ಇಲ್ಲಿ? ಏನ್ ಬಂದವಳೆ ಇಲ್ಲಿ? ಏನೇ ಬಂದಿದ್ದಾಳು? ನಿನ್ನ ನಿನ್ನ ಮಕ್ ಬೆಂಕಿ ಕ ಎಲ್ಲು ಬಂದಿದ್ದಾನೆ? ನಿನ್ನ ಗಂಡನ ಮನೆ ಬಂದಿದ್ದಾನ ಲೋಪರ್ ಮುಂಡೆ. ಏ ಗುರ್ಸಟಿ, ಏ ಲೋಪರ್ ಮುಂಡೆ, ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವಾದಿ ನಿನ್ಗೆ. ಇದೇ ಕಮ್ಮ ಹಿಂಗೆ ಮಾತಾಡಿ ನೀನು? ಐ ಬೊಗಳ್ತಾಳೆ ಇಲ್ಲಿ ನಾಯಿ ಬೊಗಳಂಗೆ. ಏನಂಗ್ ಗೊಣಗಕ್ಕ ಹೋಯ್ತದೆ ಗುರ್ಸಟಿ. ಏ ಲೋಪರ್ ಮುಂಡೆ, ನಿಂತ್ಕೊ ಮಾಡ್ಕೊಟ್ಟ ನಿನ್ಗೆ. ಹೋಗೋ ಕಾಗೆ ಮುತ್ಕಿ. ಅಯ್ಯೋ ನನ್ ಸಾವ್ತಿ ಮಗಳೇ, ನಾನೇ ಕಾಗೆ ಮುತ್ಕಿ ಅಂದಿಯಮ್ಮಿ? ಇಲ್ಲ, ನಿನ್ನ ಹುಡುಗಿ ಅಂತೀನಿ. ಈಗ ನೆನೆ ಮನೆ ದೊಡ್ಡಳಾಗಿದೆಯಲ್ಲ, ನಿನ್ನ ಹುಡುಗಿ ಅಂತೀನಿ ಬಾ. ಬಚ್ಚಲ್ ನನ್ ಸಾವ್ತಿ ಮಗಳೇ, ನಿಂತ್ಕೋದ್ ಏನ್ ಬೊಗಳ್ಕ ಹೋಯ್ತಾ ಇದ್ದಿ? ಹೊಡಿತೀನಿ ಬರ್ಲು ಕಿತ್ತೋಗಂಗೆ ಕಿತ್ತೋದ್ ಮುಂಡೆ ನಿನ್ಗೆ. ಅಯ್ಯೋ, ಅಲ್ಲ, ಇವಳು ಮೊಮ್ಮಗನ ಒತ್ಕೊಡ್ಬಂತ ಕರ್ದಿದೆ, ಅವನೇ ಬಂದವನೇ. ಇವಳು ನೋಡಿ ಹೆಂಗ್ ಬೊಗಳ್ತಾ ಕೂತವಳೆ. ನಾನು ಸುದ್ಗಿದ್ದಿ ಬಂದ್ಬಿಟ್ರೆ ಸರಿಯಾಗಿ ಇಳ್ಸಾಕ್ಬಿಡ್ತೀನಿ ಒಬ್ಬೊಬ್ರಿಗೆ. ಏನ್ ಅನ್ಕೊಬಿಟ್ಟಿದ್ದೀರ ಕಣಿ ನೀ? ಏಳ್ಮೆ ಕೇಳ್ಮೆ ಇಲ್ಲ ಅನ್ಕೊಬಿಟ್ಟಿದ್ದೀರಾ? ಓ ಅಲ್ಲ, ಈ ಮುಂಡ್ಗೆ ಈ ಬಾಯಲ್ಲಪ್ಪ. ಸಿಕ್ನೆ ಸಿಕ್ನೆ, ಇನ್ನೊಂದ್ಸತಿ ನಿನಗೆ ಮಾಡ್ಕೊಡ್ತೀನಿ. ಅಯ್ಯಯ್ಯ, ಹೋಗು ಹೋಗು, ನಿನ್ನ ಅಂತಳಿ ಎಷ್ಟು ಜನ ನೋಡಿದಾನ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.